ಬೃಹದೀಶ್ವರ ದೇವಾಲಯ. ಈ ಬೃಹದೀಶ್ವರ ದೇವಾಲಯವು ಇಂದಿನ ತಮಿಳುನಾಡಿನ ತಂಜಾವೂರಿನಲ್ಲಿದೆ. ಈ ದೇವಾಲಯವನ್ನು ಚೋಳ ಚಕ್ರವರ್ತಿ ರಾಜರಾಜ ಚೋಳರವರು ಕ್ರಿಸ್ತಶಕ 1010ರಲ್ಲಿ ನಿರ್ಮಿಸಿದ್ದಾರೆ. ಈ ದೇವಾಲಯವನ್ನು ಚೋಳರು ತಮ್ಮ ಸಾಮ್ರಾಜ್ಯದ ಶಕ್ತಿ, ಧರ್ಮ, ನಿಷ್ಠೆ ಹಾಗೂ ಸಾಂಸ್ಕೃತಿಕ ಶ್ರೇಷ್ಠತೆಯನ್ನು ಪ್ರತೀಕವಾಗಿ ನಿರ್ಮಿಸಿದ್ದಾರೆ. ರಾಜರಾಜ ಚೋಳನು ದೇವಾಲಯ ನಿರ್ಮಾಣದ ಎಲ್ಲ ವಿವರಗಳನ್ನು ತನ್ನ ದಿನಪತ್ರಿಕೆಯಲ್ಲಿ, ಅಂದರೆ ತನ್ನ ಶಾಸನಗಳಲ್ಲಿ ದಾಖಲಿಸಿದ್ದಾರೆ. ಈ ದೇವಾಲಯವನ್ನು ತಂಜಾವೂರಿನಲ್ಲಿ ಗ್ರಾನೈಟ್ ದೊರೆಯದಿದ್ದರೂ ಸಹ 60 ಕಿಲೋಮೀಟರ್ಗಳಷ್ಟು ದೂರದಿಂದ ಕಲ್ಲುಗಳನ್ನು ತರಿಸಿದ್ದಾರೆ. ಅಷ್ಟು ದೊಡ್ಡ ದೊಡ್ಡ ಕಲ್ಲುಗಳನ್ನು 60 ಕಿಲೋಮೀಟರ್ ದೂರದಿಂದ ತರಲು ಮಾನವರಿಂದ ಸಾಧ್ಯವಾಗದೆ ಆ ಕಲ್ಲನ್ನು ಎತ್ತಲು ಇಡೀ ಭೂಮಿಯನ್ನು ಸುತ್ತುವ ದೊಡ್ಡ ರಾಂಪು, ಅಂದರೆ ಇಳಿಜಾರಿನ ಏಣಿಯನ್ನು ಆಗಿನ ಕಾಲದಲ್ಲೇ ನಿರ್ಮಿಸಲಾಗಿತ್ತು. ಈ ದೇವಾಲಯವನ್ನು ಹೇಗೆ ನಿರ್ಮಿಸಿದ್ದಾರೆಂದರೆ, ದೇವಾಲಯದ ಗೋಪುರ ಬೆಳಗಿನ ಅಥವಾ ಮಧ್ಯಾಹ್ನದ ಸಮಯದಲ್ಲಿ ತನ್ನ ನೆರಳನ್ನು ನೆಲಕ್ಕೆ ಬೀರುವುದಿಲ್ಲ. ಏಕೆಂದರೆ ಇದು ಆ ಕಾಲದ ಗಗನಶಾಸ್ತ್ರ, ಅಂದರೆ ಆಸ್ಟ್ರಾಲಜಿಕಲ್ ಗಣಿತ ಮತ್ತು ತಾಂತ್ರಿಕತೆಯಿಂದ ನಿರ್ಮಿಸಿದ್ದಾರೆ. ಮತ್ತು ದೇವಾಲಯದ ಗೋಡೆಗಳ ಮೇಲೆ ನೃತ್ಯ, ಯುದ್ಧ ಮತ್ತು ದೇವತೆಗಳ ಚಿತ್ರಗಳನ್ನು ವಿಶಿಷ್ಟವಾದ ಶೈಲಿಯಲ್ಲಿ ನಿರ್ಮಿಸಿದ್ದಾರೆ. ಈ ದೇವಾಲಯದಲ್ಲಿ ಗರ್ಭಗುಡಿ, ಪ್ರಾಕಾರ, ಮಂಟಪ, ನಂದಿ ಮಂಟಪಗಳು ಎಲ್ಲವೂ ಶ್ರೇಷ್ಠ ಶಿಲ್ಪಿಗಳನ್ನಾಗಿ ನಿರ್ಮಿಸಿದ್ದಾರೆ. ಈ ದೇವಾಲಯದ ಗರ್ಭಗುಡಿಯಲ್ಲಿ ಸುಮಾರು 3.7 ಮೀಟರ್ ಎತ್ತರವಿರುವ ಅದ್ಭುತವಾಗಿರುವ ಸುಂದರವಾದ ಲಿಂಗವನ್ನು ಇರಿಸಿದ್ದಾರೆ. ದೇವಸ್ಥಾನದ ನಾಂದಿಯಲ್ಲಿ ಒಂದೇ ಒಂದು ಕಲ್ಲಿನಿಂದ ತಯಾರಿಸಿದ ನಂದಿಯ ಪ್ರತಿಮೆಯನ್ನು ನಿರ್ಮಿಸಿದ್ದಾರೆ. ಇದು ನಮ್ಮ ಭಾರತದ ಅತಿ ದೊಡ್ಡ ನಂದಿಯ ಪ್ರತಿಮೆಗಳಲ್ಲಿ ಒಂದಾಗಿದೆ. ಈ ದೇವಾಲಯದ ಮುಖ್ಯ ಗೋಪುರ 216 ಅಡಿ ಎತ್ತರವಿರುವ ಈ ಗೋಪುರವು ತಮಿಳು ದ್ರಾವಿಡ ಶೈಲಿಯ ಶ್ರೇಷ್ಠತೆಯನ್ನು ಪ್ರತಿಬಿಂಬಿಸುವಂತೆ ನಿರ್ಮಿಸಿದ್ದಾರೆ. ಬೃಹದೀಶ್ವರ ದೇವಾಲಯವು ಶಿವಭಕ್ತರಿಗೆ ಪವಿತ್ರ ಕ್ಷೇತ್ರವಾಗಿದೆ. ಇಲ್ಲಿ ಮಹಾಶಿವರಾತ್ರಿ, ನವರಾತ್ರಿ ಮತ್ತು ಅನ್ನಾಭಿಷೇಕಂ ಕಾರ್ಯಕ್ರಮಗಳು ಭಕ್ತರಿಗೆ ಆಧ್ಯಾತ್ಮಿಕ ಅನುಭವ ನೀಡುತ್ತದೆ. ಇಂದಿಗೂ ಈ ದೇವಾಲಯದಲ್ಲಿ ನಿತ್ಯ ಪೂಜೆಗಳು, ನಾದಸ್ವರ ವಂದನ, ದೇವರ ಉತ್ಸವಗಳು ನಡೆಯುತ್ತವೆ. ಬೃಹದೀಶ್ವರ ದೇವಾಲಯವು ಯುನೆಸ್ಕೋ ವಿಶ್ವ ಹೆರಿಟೇಜ್ ತಾಣವಾಗಿ 1985ರಲ್ಲಿ ಘೋಷಣೆಯಾಗಿದೆ. ಇದು ಗ್ರೇಟ್ ಲಿವಿಂಗ್ ಚೋಳ ಟೆಂಪಲ್, ಅಂದರೆ ಬೃಹತ್ ಚೋಳರ ದೇವಾಲಯಗಳು ಎಂದು ಸಮೂಹದ ಒಂದು ಭಾಗವಾಗಿದೆ. ಮತ್ತು ಇನ್ನು ಎರಡು ದೇವಾಲಯಗಳು ಕೂಡ ಇದೆ. ಗಂಗೈಕೊಂಡ ಚೋಳಪುರಂ ಮತ್ತು ದರುಸುರಂ ದೇವಸ್ಥಾನಗಳು ಕೂಡ ಇವೆ. ಈ ದೇವಾಲಯವು ಭಾರತೀಯ ಶಿಲ್ಪಕಲೆ ಮತ್ತು ವೈಜ್ಞಾನಿಕ ನಿರ್ಮಾಣದ ಜೀವಂತ ಸಾಕ್ಷಿಯಾಗಿದೆ. ಕಲಾವಿದರು, ಇತಿಹಾಸಕಾರರು, ಪ್ರವಾಸೋದ್ಯಮಿಗಳು ದೇವಾಲಯವನ್ನು ಅಧ್ಯಯನಕ್ಕೆ ಮತ್ತು ಆಧ್ಯಾತ್ಮಕ್ಕೆ ಉಪಯೋಗಿಸುತ್ತಾರೆ.
ಹಲವಾರು ಭಾರತೀಯ ಭಾಷೆಗಳ ಪಾಠಪುಸ್ತಕಗಳಲ್ಲಿ ಇದು ಅಧ್ಯಾಯವಾಗಿ ಸೇರಿದೆ. ನಿಜಕ್ಕೂ ದೇವಾಲಯವು ಅದ್ಭುತ ಶಕ್ತಿಗಳನ್ನು ಹೊಂದಿದ್ದು ಮತ್ತು ಸುಂದರವಾದ ದೃಶ್ಯವನ್ನು ಹೊಂದಿದೆ.
ಸೊ ಗೆಳೆಯರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಬಾಯ್.